ಅಂತಾರಾಷ್ಟ್ರೀಯ ಚೆಸ್ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ವಿಧಾನಮಂಡಲ ಹಾಗೂ ಅಖಿಲ ಭಾರತ ಚೆಸ್ ಫೌಂಡೇಷನ್ ಸಹಯೋಗದೊಂದಿಗೆ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿಂದು ಹಮ್ಮಿಕೊಂಡಿದ್ದ ಲೆಜಿಸ್ಲೇಚರ್ ಕಪ್ 2024 ಕಾರ್ಯಕ್ರಮಕ್ಕೆ ಸ್ಪೀಕರ್ ಯುಟಿ ಖಾದರ್ ಇಂದು ಚಾಲನೆ ನೀಡಿದರು.
ಅದರಲ್ಲಿ ಪ್ರಮುಖವಾಗಿ ನಮ್ಮ ಹೋಮಿಯೋಪತಿ.
ಚೆಸ್ ಆಟ ಬಹುಶಃ
ಬಳಿಕ ಯುಟಿ ಖಾದರ್, ಚೆಸ್ ಒಂದು ಕ್ರೀಡೆಯಾಗಿದ್ದು ಬುದ್ಧಿವಂತರ ಕ್ರೀಡೆ ಎಂಬುದು ಸುಳ್ಳು, ಬದಲಾಗಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಂಡು ಚುರುಕಾಗಿಸಿಕೊಳ್ಳಲು ಮಕ್ಕಳಿಗೆ ಮುಖ್ಯವಾಗಿದೆ.
ಉಸ್ತುವಾರಿಗೆ ಮಾಡುವಂಥ ಜವಾಬ್ದಾರಿ, ಅದು ನಮ್ಮ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆಧುನಿಕ ಹಾಗೂ ತಂತ್ರಜ್ಞಾನ ಯುಗದಲ್ಲಿ ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನು ಈ ಕ್ರೀಡೆಯಲ್ಲಿ ತೊಡಗಿಸಬೇಕು ಎಂದರು.
ಅದಕ್ಕಾಗಿ ನಾವು ಇದೊಂದು ಬಹುಶಃ ಇವತ್ತು ವಿಧಾನಸಭೆಯಲ್ಲಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಈ ಒಂದು ನಮಗೆ ಚೆಸ್ ಕಾಂಪಿಟೇಷನ್ ಮಾಡ್ಬೋದು ಅಂತ ಕೇಳಿ ನಮ್ಮ ಸೌಮ್ಯ ಪುತ್ತೂರವರು ಇದನ್ನು ಕೇಳಿದಂಥ ಸಂದರ್ಭದಲ್ಲಿ ನಾನು ಬಹಳ ಸಂತೋಷ ಅದನ್ನು ನಾನು ಒಪ್ಪಿದ್ದೆ. ಯಾಕಂತ ಹೇಳಿದರೆ ವಿಧಾನಸೌಧ ಬರೀ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ, ಅಧಿಕಾರಿಗೆ ಮಾತ್ರ ಅಲ್ಲ, ವಿಧಾನಸೌಧ ಈ ರಾಜ್ಯದ ಪ್ರತಿಯೊಬ್ಬ ಮತ್ತು ಪ್ರತಿಯೊಂದು ವರ್ಗ ಮತ್ತು ಪ್ರತಿಯೊಂದು ಆಟಕ್ಕೆ ಮತ್ತು ಇನ್ನಿತರ ಎಲ್ಲ ಸವಲತ್ತಿಗೆ ಅದನ್ನು ಇದು ನಮ್ಮದು ಕೂಡ ವಿಧಾನಸೌಧ ಭಾವನೆ ಬರುವಂಥ ಒಂದು ಸೌಧವಾಗಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ಭಾರತದ 50ನೇ ಗ್ರ್ಯಾಂಡ್ ಮಾಸ್ಟರ್
ಕ್ರೀಡೆಯಲ್ಲಿ ವಿಜೇತರಾದವರಿಗೆ ಇದೇ ವೇಳೆ ಬಹುಮಾನ ವಿತರಿಸಲಾಯಿತು.
ನೆನಪಿನ ಕಾಣಿಕೆ ಹಾಗೂ
ಫೌಂಡೇಶನ್ನ ಮುಖ್ಯಸ್ಥರು ಹಾಗೂ ಸದಸ್ಯರು ಪಾಲ್ಗೊಂಡಿದ್ದರು.
ಸುಂದರ್ ಬಾಬು ಆನ್ ಬಿಹಾಫ್ ಆಫ್ ಈಗ ಧ್ರುವ ಇದಾದ ನಂತರ ಭಾಗ್ಯಲಕ್ಷ್ಮಿ ಎಂಟರ್ಪ್ರೈಸಸ್ ಇಂದ.